ಜೇವರ್ಗಿ ತಾಲೂಕಿನ ಮಾರಡಗಿ ಎಸ್ಎ ಗ್ರಾಮದಲ್ಲಿ ಪ್ರಧಾನಮಂತ್ರಿ ಪೋಷಣ ಶಕ್ತಿ ನಿರ್ಮಾಣ ಮಧ್ಯಾಹ್ನ ಬಿಸಿ ಊಟ ಯೋಜನೆಯ ಶಾಲಾ ಮತ್ತು ಪೋಷಕರ ಸಭೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಸಂಯೋಜಕರಾದ ಶ್ರೀ ಶರಣಪ್ಪ ಮಂಡಾಸರ್ ಅವರು ಮಾತನಾಡಿ, ಹಳ್ಳಿಗಳಲ್ಲಿರುವ ಶಾಲೆಯಲ್ಲಿ ಹೆಚ್ಚಿನ ಸಂಖ್ಯೆಯ ದಾಖಲಾತಿ ಮಾಡಿಸಿ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಣ ಪಡೆಯುವಂತೆ ಮತ್ತು ಸರ್ಕಾರಿ ಶಾಲೆಯಲ್ಲಿ ಸಿಗುವಂತಹ ಗುಣಮಟ್ಟದ ಶಿಕ್ಷಣವನ್ನ ದೊರಕಿಸಿಕೊಡುವಲ್ಲಿ ಪಾಲಕರ ಮತ್ತು ಶಿಕ್ಷಕರ ಜವಾಬ್ದಾರಿ ಮಹತ್ವದ್ದು ಎಂದು ತಿಳಿಸಿದರು. ಮತ್ತು ಶಾಲೆಯನ್ನ ಸ್ವಚ್ಛವಾಗಿಡಲು ಎಸ್ಡಿಎಂಸಿ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು, ಊರಿನ ಗ್ರಾಮಸ್ಥರು, ಶಾಲೆಯ ಹಳೆಯ ವಿದ್ಯಾರ್ಥಿಗಳು ಸಹಕರಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ಶಿವರಾಜ್ ಸರಡಗಿ, ಶಾಲೆಯ ಮುಖ್ಯ ಶಿಕ್ಷಕರಾದ ತ್ರಿವೇಣಿ ಮನಗೋಳಿ, ಅತಿಥಿ ಶಿಕ್ಷಕರಾದ ಮಲ್ಲಿಕಾರ್ಜುನ್ ನಾಯ್ಕೋಡಿ, ಶರಣಗೌಡ ಮಾಲಿ ಪಾಟೀಲ್, ಈರಣ್ಣ ವಸ್ತಾರಿ, ಶ್ರೀಮಂತ ಮೈನಲ್, ಅನಿಲ್ ಹೆರೂರು, ವಿಜಯ್ ಕುಮಾರ್ ಜಗೀರ್ದಾರ್, ದೇವೇಂದ್ರಪ್ಪ ಬಂಗಾರೆಡ್ಡಿ ಮತ್ತು ಇತರರು ಪಾಲ್ಗೊಂಡಿದ್ದರು. ವರದಿಗಾರರು ರವಿಕುಮಾರ್ ಜೇವರ್ಗಿ.
ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮಾರಡಿಗೆ ಎಕ್ಸೆ ಈ ಒಂದು ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಶ್ರೀ ಶರಣಪ್ಪ ಮುಂಡಾಸ್ ಸರ್ ಅವರಿಗೆ ಈ ವೇದಿಕೆ ಪರವಾಗಿ ಹಾಗೂ ಮುದ್ದು ಮಕ್ಕಳ ಪರವಾಗಿ ಹಾಗೂ ಊರಿನ ಎಲ್ಲ ಪಾಲಕರ ಪರವಾಗಿ ಹೃತ್ಪೂರ್ವಕ ಒಂದು ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಇನ್ನೋರ್ವ.
ಕಲಬುರಗಿ ಶಿಕ್ಷಣ ಇಲಾಖೆ ಮತ್ತು ಸಾಕ್ಷರತಾ ಇಲಾಖೆ ಬೆಂಗಳೂರು ಮತ್ತು ತಾಲೂಕಾ ಪಂಚಾಯತಿ ಜೇವರ್ಗಿ ವತಿಯಿಂದ ಈ ಒಂದು ಪ್ರಧಾನಮಂತ್ರಿ ಪೋಷಣ ಶಕ್ತಿ ಯೋಜನೆ ಬಗ್ಗೆ ನಾವು ಇಪ್ಪತ್ತೇಳನೇ ತಾರೀಕಿಂದ ಇಪ್ಪತ್ತೊಂಬತ್ತು ತಾರೀಕು ಮೂರು ದಿವಸ ಒಳಗೆ ನಿಮ್ಮ ಶಾಲೆಯಲ್ಲಿ ಈ ಬಿಸಿಯೂಟ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿಯನ್ನು ಕಲೆಕ್ಟ್ ಮಾಡಿದ್ದೀವಿ. ಆದರೆ ಇಪ್ಪತ್ತೊಂಬತ್ತಕ್ಕೆ ಸಭೆ ಮಾಡಬೇಕಾಗಿತ್ತು. ಅವತ್ತು ಯಾರೋ ಇಲ್ಲಿ ಮ ಯಜಮಾನರು ಸರಿಯಾಗಿರೋ ಸಲುವಾಗಿ ಪೋಸ್ಟರ್ ಮಾಡಿ ಮತ್ತೆ ಮಾ ಮಾತಾ ಮುಂದೆ ಮಾಡ್ಬೇಕಂದ್ರೆ ಆಗಲಿಲ್ಲ. ಮುಂದೆ ಮೇಡಮ್ ಅವರ ಒಂದು ದಿನ ಕೊಟ್ಟು ಮಾಡೋವ್ರೆ ಅಂತ ಸಲುವಾಗಿ ಇವತ್ತಿನ ಒಂದು ಈ ಸಭೆ ಮಾಡಲು ಹಮ್ಮಿಕೊಂಡಿದ್ದೀವಿ. ಈ ಸಭೆಗೆ ಬಂದಿರತಕ್ಕಂಥ ಈ ಎಸ್ ಎಂ ಸಿ ಅಧ್ಯಕ್ಷರೇ ಮತ್ತು ಊರಿನೆಲ್ಲ ಹಿರಿಯರೇ ಮತ್ತು ಮುಖ್ಯ ಗುರುಗಳೇ, ಅಡಿಗೆ ಸಿಬ್ಬಂದಿಯರೇ ಮತ್ತು ಶಿಕ್ಷಕರು ಮತ್ತು ಬಿಸಿಯೂಟ ಜಾರಿಗೆ ಬಂದ ಸಂದರ್ಭದಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮಾತ್ರ ಜಾರಿಯಲ್ಲಿ ಬಂತು. ಅವಾಗಿನ ಒಂದು ಕಲ್ಯಾಣ ಕರ್ನಾಟಕ ಯೋಜನೆಯ ಏಳು ಜಿಲ್ಲೆಗಳು ಅಂದ್ರೆ ಬಳ್ಳಾರಿಯನ್ನು ಹೊರತುಪಡಿಸಿ ಬಿಜಾಪುರ ಜಿಲ್ಲೆ ಹಿಡ್ಕೊಂಡು ಏಳು ಜಿಲ್ಲೆಗಳಲ್ಲಿ ಬಿಸಿಯೂಟ ಜಾರಿ ಬಂತು. ಬಿಸಿಯೂಟ ಜಾರಿ ಬಂದ ಸಂದರ್ಭದಲ್ಲಿ ಮೊದಲು ಎಷ್ಟು ಒಂದನೇ ತರಗತಿಯಿಂದ ಐದನೇ ತರಗತಿ ಮಕ್ಕಳಿಗೆ ಮಾತ್ರ ಬಿಸಿಯೂಟ ಇತ್ತು. ಅವಾಗ ಬರೀ ಅನ್ನ ಸಾರು ಅಷ್ಟೇ ಕೊಡ್ತಿದ್ರು. ಆಮೇಲೆ ಎರಡ್ ಸಾವಿರದ ನಾಲ್ಕರಿಂದ ಏನಾಯ್ತು ಅಂದ್ರೆ ತತ್ತಿ ಕೊಡಕತ್ತಿದ್ರು. ತಮ್ಮೆಲ್ಲ ಗೊತ್ತಿತ್ತು. ತತ್ತಿ ಕೊಡ್ತಾರ ನಿಮ್ಮೆಲ್ಲರಿಗೆ? ಎಷ್ಟು ದಿವಸ ಕೊಡ್ತಾರ? ಎಷ್ಟು ದಿವಸ ಕೊಡ್ತಾರ?
ದಿವಸ ಕೊಡ್ತಾರ. ಎರಡು ಸಾವಿರದ ನಾಲ್ಕರಿಂದ ತತ್ತಿ ಕೊಡೋಂಥ ವ್ಯವಸ್ಥೆ ಒಂದು ಒಂದು ವಾರದಲ್ಲಿ ಎರಡು ದಿವಸ ತತ್ತಿ ಕೊಡ್ತಿದ್ರು. ಹೌದಾ? ಅವಾಗ ಮೊದಲು ತತ್ತಿ ಎಡೆ ಕೊಡ್ತಿರಲಿಲ್ಲ, ಒಂದು ವಾರದಾಗ ತತ್ತಿ ಕೊಡ್ತಾರೆ. ತತ್ತಿ ಕೊಡೋದ್ರಾಗಿ ಬಾಳೆಹಣ್ಣು ಅಥವಾ ಚಕ್ಕಿ ಇಂಥ ವ್ಯವಸ್ಥೆ ಕೊಡ್ತಿದ್ರು. ಆಮೇಲೆ ಎರಡು ಸಾವಿರದ ನಾಲ್ಕರಿಂದ ಮತ್ತೆ ಏನಾಯ್ತು, ಒಂದರಿಂದ ಏಳನೇ ತರಗತಿಯೊಳಗೆ ಪ್ರಾರಂಭ ಆಯಿತು. ಮತ್ತು ಎರಡು ಸಾವಿರದ ಆರು ಏಳರಿಂದ ಮತ್ತು ಹೈಸ್ಕೂಲ್ ಪ್ರಾರಂಭ ಆಯಿತು. ಮತ್ತು ಹಿಂಗೆ ಬರ್ತಾ ಬರ್ತಾ ಎರಡು ಸಾವಿರದ ಹದಿನೇಳರಿಂದ ಎಲ್ಲ ಕಡೆ ಹಾಲು ಕೊಡ್ಲಕತ್ತಿದ್ರು. ಎಲ್ಲ ಬಿಸಿ ಊಟಗಳಲ್ಲಿ ಮಕ್ಕಳಿಗೆ ಪೋಷಕಾಂಶ ಇರ್ತಕ್ಕಂಥ ಆಹಾರಗಳು ಕೊಡುವಂಥ ಒಂದು ವ್ಯವಸ್ಥೆ ಸರ್ಕಾರ ಮಾಡ್ತಾ ಬಂತು. ಯಾಕಂದರೆ ಒಂದು ಎರಡು ಸಾವಿರ ಹತ್ತೊಂಬತ್ತು ಇಪ್ಪತ್ತರಲ್ಲಿ ನಮ್ಮ ಕರ್ನಾಟಕ ಭಾಗದಲ್ಲಿ ಒಂದು ಸರ್ವೆ ಆಯಿತು. ಅಂದ್ರೆ ಅತಿ ಹಿಂದುಳಿದ ಜಿಲ್ಲೆಗಳು, ಅತಿ ಹಿಂದುಳಿದ ತಾಲೂಕುಗಳು ಸರ್ವೆ ಮಾಡೋ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ದೇವದುರ್ಗ ತಾಲೂಕು ಆಯ್ಕೆ ಮಾಡ್ಕೊಂಡಿದ್ರು. ಕರ್ನಾಟಕದಲ್ಲೇ ಅತಿ ಹಿಂದುಳಿದ ತಾಲೂಕು ಅಂತೇಳಿ ದೇವದುರ್ಗದಲ್ಲಿ ಮಾಡ್ಕೊಂಡಾಗ ಶಾಲೆಗೆ ಬರ್ತಕ್ಕಂಥ ಮಕ್ಕಳ ಪೌಷ್ಟಿಕ ಹೀನತೆಯಿಂದ ಭಾಳಷ್ಟು ಮಕ್ಕಳು ಸೊರಗಿ ಶಾಲೆಗೆ ಬರ್ತಿದ್ವು. ಅಲ್ಲಿ ಅಂಥ ಒಂದು ಹೀನ ಮಕ್ಕಳನ್ನ ನೋಡ್ಕೊಂಡು ಸರ್ಕಾರಕ್ಕೆ, ಭಾರತ ಸರ್ಕಾರಕ್ಕೆ ಒಂದು ಮನವಿ ಕೊಟ್ಟರು. ಅವಾಗ ಮನವಿ ಕೊಟ್ಟಂಥ ಸಂದರ್ಭದಲ್ಲಿ ತತ್ತಿ ಒಂದು ವ್ಯವಸ್ಥೆ ಏನಾಯ್ತು, ಆ ತತ್ತಿ ವ್ಯವಸ್ಥೆ ಆಯ್ತು. ಅಂದ್ರೆ ಮಕ್ಕಳಿಗೆ ಪೋಷಕಾಂಶದ ಕೊರತೆ ಭಾಳ ಅದ ಅನ್ನೋ ಒಂದು ಉದ್ದೇಶಕ್ಕಾಗಿ ತತ್ತಿ ಕೊಡಕತ್ತಿದ್ರು. ಈಗ ಈ ವರ್ಷ ಏನು ತತ್ತಿ ಕೊಡಕತ್ತಾರ, ಮೊನ್ನೆ ಅಕ್ಟೋಬರಿಂದ ತತ್ತಿ ಕೊಡ್ಲಕತ್ತಾರ. ಇದು ಅಜೀಂ ಪ್ರೇಮ್ಜಿ ಫೌಂಡೇಶನ್ದವರು ಅವರು ಗಿಫ್ಟಾಗಿ ಕೊಡಕತ್ತಾರ, ದಾನಿಗೆ ದಾನ ಕೊಡಕತ್ತಾರ ಆ ಮಕ್ಕಳಿಗಾಗಿ. ಇದು ತತ್ತಿ ಬಂದು ಹೈದರಾಬಾದ್ ಕನ್ನಡ ಭಾಗದಲ್ಲಿ ಮಾತ್ರ ಆರು ದಿವಸ ಕೊಡ್ಲಕತ್ತಾರ ತತ್ತಿ. ಅವರು ಇದು ಫೌಂಡೇಶನ್ದವರು ಎಲ್ಲ ಕಡೆಗೆ ಏನು ಹಾಲು ಕೊಡ್ಲಕತ್ತಾರ. ಈಗ ಹಾಲು ಗೊತ್ತು, ಹಾಲು ಕೂಡ ಯಾರೋ.